जो लोग अपने आप को हिंदू कहते हैं वो 24 घंटा हिंसा, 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 नफरत, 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 असत्य, सत्य, असत्य।
ನಮಸ್ಕಾರ ವೀಕ್ಷಕ ಬಾಂಧವರೇ, ನಾನು ನಿಮ್ಮ ಸೂರ್ಯ ರಘು. ಹಿಂದೂಗಳು ಹಿಂಸಕರು, ಹಿಂದೂಗಳು ಆತಂಕವಾದಿಗಳು, ಹಿಂದೂಗಳು ಅಂತಂದ್ರೆ ಅಪರಾಧಿಗಳು, ಹಿಂದೂಗಳು ಅಂತಂದ್ರೆ ಸರಿ ಇಲ್ಲ. ಇವತ್ತು ಈ ಪ್ರಪಂಚ ಹಾಳು ಮಾಡ್ತಾ ಇರೋದು, ಈ ಪ್ರಪಂಚ ಎದುರ್ತಾ ಇರೋದು ಹಿಂದೂಗಳಿಗೆ. ಈ ರೀತಿಯಾಗಿ ಆಲೋಚನೆಗಳನ್ನ ಮಾಡಿ ಇದನ್ನು ಸದನದಲ್ಲಿ ಮಂಡಿಸಿದಂತಹ ಶ್ರೀಮಾನ್ ಶ್ರೀ ರಾಹುಲ್ ಗಾಂಧಿ ಅವರಿಗೆ ಅನಂತ ಅನಂತ ನಮಸ್ಕಾರಗಳು. ರಾಹುಲ್ ಗಾಂಧಿ ಅವ್ರಿಗೆ ಕೆಲವು ವಿಷಯಗಳನ್ನ ಕೇಳ್ತಾ ಹೋಗ್ತೀನಿ. ಕಾಂಗ್ರೆಸ್, ಇಡೀ ಕಾಂಗ್ರೆಸ್ಗೆ ನಾನು ಕೇಳ್ತಾ ಹೋಗ್ತೀನಿ. ಇಟಲಿಯ ಮಗಳನ್ನ ನಮ್ಮ ದೇಶದ ಸೊಸೆ ಅಂತ ಒಪ್ಕೊಂಡು 10 ವರ್ಷಗಳ ಕಾಲ ನಮ್ಮ ದೇಶನೇ ಕೊಟ್ಟಿದ್ದೀವಿ ಸ್ವಾಮಿ. ನಾವು ಹಿಂದೂಗಳು ಕೊಟ್ಟಿದ್ದು, ನಾವು ಹಿಂಸಕರು. 10 ವರ್ಷಗಳ ಕಾಲ ನೀವು ಲೂಟಿ ಮಾಡಿದ್ರಿ, ಮಾಡಬಾರ ಮಾಡಿದ್ರಿ, ಎಷ್ಟೋ ಹಿಂದೂಗಳ ಮಾರಣಹೋಮ ಮಾಡಿದ್ರಿ. ನಾವು ಚಕಾರನೂ ಎತ್ತಿಲ್ಲ, ಅದನ್ನ ಪ್ರಶ್ನೆನೂ ಮಾಡಿಲ್ಲ. ನಾವು ಹಿಂದೂಗಳು ಹಿಂಸಕರು. ರೇ, ನಿಮ್ಮ ಅವಧಿನಲ್ಲೇ 26/11, 26/11 ಮುಂಬೈ ಅಟ್ಯಾಕ್, ಬಾಂಬೆನಲ್ಲಿ ಟೆರರಿಸ್ಟ್ಗಳು ಅಟ್ಯಾಕ್ ಮಾಡ್ತಾರೆ. ನಿಮ್ಮ 10 ವರ್ಷಗಳ ಕಾಲಾವಧಿನಲ್ಲೇ ನೂರಾರು ಜನನ್ನ, ಸಾವಿರಾರು ಜನನ್ನ ಬುಲೆಟ್ ಇಂದ ಓಪನ್ ಫೈರ್ ಮಾಡಿ ಸಾಯಿಸ್ತಾರೆ. ಅದನ್ನ ಪರಿಸ್ಥಿತಿ ಕಂಟ್ರೋಲ್ ತಗೊಂಡ್ಬರಕ್ಕೆ 4ರಿಂದ 5 ದಿವಸ ಇರುತ್ತೆ. ಎಷ್ಟೋ ಜನ ಬಲಿಯಾಗ್ಬಿಡ್ತಾರೆ. ಅದ್ರಲ್ಲಿ ನಮ್ಮ ಸಂದೀಪ್ ಉನ್ನಿಕೃಷ್ಣನ್ ಕೂಡ ಬಲಿಯಾಗೋಗ್ತಾರೆ. ಅಶೋಕ್ ಕಾಮ್ಟೆ, ಹೇಮಂತ್ ಕರ್ಕರೆ, ಇನ್ನು ಬಹಳಷ್ಟು ವೀರಧೀರ ಪೊಲೀಸರು ಎಲ್ಲರೂ ತೀರ್ಕೊಂಡ್ಬಿಡ್ತಾರೆ ಸ್ವಾಮಿ. ಸತ್ತವರು ಅಲ್ಲಿ ಮ್ಯಾಕ್ಸಿಮಮ್ ಸತ್ತವರು ಹಿಂದೂಗಳೇ ಸ್ವಾಮಿ. ಸಾಯಿಸಿದವರು ಯಾರು ಸ್ವಾಮಿ? ಆದ್ರೂ ಹಿಂದೂಗಳು ಹಿಂಸಕರು. ಏನ್ ನಿಮ್ಮ ಐಡಿಯಾಲಜಿ, ಏನ್ ನಿಮ್ಮ ಒಂದು ಆಲೋಚನೆ ಅಂತಾನೆ ಅರ್ಥ ಆಗಲ್ಲ ರೀ. ಎಲ್ಲ ಕಡೆ ಸತ್ತವನ್ ಮೇಲೆ ಅಥವಾ ಅನ್ಯಾಯ ಆದವನ್ ಮೇಲೆ ಕನಿಕರ ತೋರಿಸೋದು ಪ್ರಪಂಚದ ನಿಯಮ ಅಂತ ಅನ್ಕೊಳ್ತೀನಿ ನಾನು. ನಮ್ಮ ಹಣೆಬರ ಹಿಂದೂಗಳ ಕರ್ಮ ಏನಂತಂದ್ರೆ ಸಾಯೋದು ನಾವೇ, ಒಡಸ್ಕೊಳ್ಳೋದು ನಾವೇ, ಅನ್ಯಾಯ ಆಗೋದು ನಮ್ಮ ಮೇಲೆ. ಆದ್ರೂ ಕೂಡ ನಮ್ಮ ಮೇಲೆ ಹಣೆ ಪಟ್ಟಿ ಹಿಂದೂಗಳು ಹಿಂಸಕರು, ಹಿಂದೂಗಳು ಧ್ವಂಸಕರು. ಇದೇನು ಅಂತಾನೆ ಅರ್ಥ ಆಗ, ಇದು ಯಾವ ನಿಯಮ ಅಂತಾನೆ ಅರ್ಥ ಆಗಲ್ಲ. ಪ್ರಪಂಚದ ನಿಯಮಗಳ ಈ ರೀತಿಯಾಗಿ ಒಂದು ಹಿಂದೂಗಳ ಮೇಲೆ ವಿಮರ್ಶೆ ಮಾಡ್ತಾರೆ ಅಂತಂದ್ರೆ ನಮಗೆ ಅದು ಅರ್ಥನೇ ಇಲ್ಲ. ಮೇಲೆ ಜೆನೋಸೈಡ್ ಆಗುತ್ತೆ, ಅಂದ್ರೆ ಹತ್ಯಾಕಾಂಡಗಳಾಗುತ್ತೆ. ಹಿಂದೂಗಳ ಮೇಲೆ ಕನ್ವರ್ಷನ್ ಅಟ್ಯಾಕ್ ಮಾಡ್ತಾರೆ, ಹಿಂದೂಗಳ ಮೇಲೆ ಜಿಹಾದ್ ಮಾಡ್ತಾರೆ, ಹಿಂದೂಗಳನ್ನ ಪರ್ಸಿಕ್ಯೂಷನ್ ಮಾಡ್ತಾರೆ, ಅಂದ್ರೆ ಪ್ರತಾಡಿತ ಮಾಡ್ತಾರೆ, ತಮ್ಮದೇ ಜಾಗದಿಂದ ವಲಸೆ ಹೋಗಂಗ್ ಮಾಡ್ತಾರೆ.
ಮಾಡಿದವ್ರು ಯಾರು ಅಂತ ನಿಮ್ಗೆಲ್ಲ ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಆದ್ರೂ ನಾವು ಹಿಂದೂಗಳು ಹಿಂಸಕರು, ಹಿಂದೂಗಳು ಅನ್ಯಾಯ ಮಾಡೋರು, ಟೆರರಿಸ್ಟ್ಗಳು ನಾವು. ಯಾವ ನ್ಯಾಯ ರೀ? ಕಾಶ್ಮೀರದಲ್ಲಿ ಲಕ್ಷಾಂತರ ಜನ, 5ರಿಂದ 6 ಲಕ್ಷ ಜನ ತಮ್ಮ ಮನೆ ಮಠಗಳು ಬಿಟ್ಟು ತಮ್ಮ ಸಂಬಂಧಿಕರ ರಕ್ತದ ಕೋಡಿನಲ್ಲೇ, ಅವರ ಹುಟ್ಟ ಉಡುಗೆನಲ್ಲೇ ಆ ದೇಶವನ್ನ, ಅವರ ಸ್ವಂತ ಜಾಗವನ್ನ 5ರಿಂದ 6 ಲಕ್ಷ ಜನ ಆಚೆ ಬಂದ್ರಲ್ಲ ಕಾಶ್ಮೀರದಿಂದ. ಯಾಕೆ ಸ್ವಾಮಿ? ಅವತ್ತು ಬಂದವರು ಹಿಂದೂಗಳು, ಅವತ್ತು ಸತ್ತವರು ಹಿಂದೂಗಳು, ರಕ್ತದ ಕೋಡಿ ಹರಿದಿದ್ದು ಹಿಂದೂಗಳದು. ಆದ್ರೂ ಹಿಂದೂಗಳು ಹಿಂಸಕರು. ಪಂಜಾಬ್ನ ಗುರುದ್ವಾರದ ಮೇಲೆ ಅಟ್ಯಾಕ್ ಮಾಡಿಸ್ತೀರಿ, 3,000 ಜನ ಸಿಖ್ ನಮ್ಮ ಬಾಂಧವರು ಸತ್ತೋಗ್ತಾರೆ, ಅವ್ರನ್ನೆಲ್ಲರನ್ನು ಬುಲೆಟ್ ಫೈರ್ ಮಾಡಿಸಿ ಸಾಯಿಸಾಕ್ತಾರೆ. ನಿಮ್ಮದೇ ಅಜ್ಜಿ, ನಿಮ್ಮ ಅಜ್ಜಿ ಇಂದಿರಾ ಗಾಂಧಿ ಅವರು ಅಟ್ಯಾಕ್ ಮಾಡಿಸಿ ಟ್ಯಾಂಕ್ ಡ್ಯಾಮ್ ಅಂತ ಹೇಳ್ತಾರೆ. ಅವರೆಲ್ಲ ಗುರುದ್ವಾರದಲ್ಲಿ ಔತಿಟ್ಕೊಂಡಿದ್ದಾರೆ ಅಂತ ಇನ್ಫಾರ್ಮೇಶನ್ ಕೊಟ್ಟಾಗ ಟ್ಯಾಂಕ್ ಡ್ಯಾಮ್ ಅಂತ ಹೇಳ್ತಾರೆ, ಅಂದ್ರೆ ಒಡೆದು ಬಿಸಾಕಿ ಅಂತ ಹೇಳ್ತಾರೆ. ಸತ್ತವರೆಲ್ಲ ನಮ್ಮ ಹಿಂದೂಗಳೇ. ನಾವು ಸಿಕ್ಕರನ್ನು ಕೂಡ ನಮ್ಮವರ ಅಂತ ತಿಳ್ಕೊಂಡಿರೋದು. ನಾವು ಸರ್ವ ಜನಾಂಗ, ಯಾವುದೇ ಜಾತಿ ಧರ್ಮ ಇರಲಿ, ಅವ್ರು ನಮ್ಮವನೇ ಹಿಂದೂ ಅಂತಾನೆ ಅಂತ ಹೇಳೋದು ನಾವು. ಆದ್ರೂ ಸತ್ತವರು ಸಾಯೋರೆಲ್ಲ ನಾವೇ, ಆದ್ರೂ ಹಣೆಪಟ್ಟಿ ಮಾತ್ರ ಹಿಂದೂಗಳು ಹಿಂಸಕರು. ಇದೆಲ್ಲದಕ್ಕಿಂತ ಬಹಳ ದೊಡ್ಡ ಒಂದು ಪ್ರಹಸನ, ಬಹಳ ಒಂದು ದೊಡ್ಡ ವಿಷಯ. ಪ್ರಾಬಲಿ ಜನ ಕೆಲವ್ರು ಗೊತ್ತಿರುತ್ತೆ, ಮರ್ತ್ಕೊಂಡ್ರೆ, ಬಟ್ ಈಗಿನ ಜನರೇಷನ್ಗೆ ಗೊತ್ತೇ ಇಲ್ಲ ಅದು. ಆ ವಿಚಾರ ನಾನು ಹೇಳ್ತೀನಿ. 1971ರಲ್ಲಿ ಬಾಂಗ್ಲಾದೇಶದಲ್ಲಿ 20 ಲಕ್ಷ ಹಿಂದೂಗಳ ಮಾರಣ ಹೋಮ ನಡೆದಾಗುತ್ತೆ ಗೊತ್ತಾ? 21 ಎರಡಲ್ಲ, 20 ಲಕ್ಷ ಹಿಂದೂಗಳ ಮಾರಣ ಹೋಮ ನಡೆದೋಗುತ್ತೆ ಬಾಂಗ್ಲಾದೇಶದಲ್ಲಿ. ಮಾಡಿದವ್ರು ಯಾರು, ಏನ್ ಮಾಡಿದ್ರು, ಇತಿಹಾಸದಲ್ಲಿ ಆಲ್ರೆಡಿ ಅದಲ್ಲ ಅಚ್ಚಳದೆ ನಿಂತ್ಬಿಟ್ಟಿದೆ. ಎಲ್ಲಿ ಬೇಕಾದ್ರೂ ರೆಕಾರ್ಡ್ಸ್ ಚೆಕ್ ಮಾಡ್ಬೋದು, ಓಪನ್ ರೆಕಾರ್ಡ್ಸ್ ಇದೆ ಅದು. ಯುನೈಟೆಡ್ ವಿಶ್ವಸಂಸ್ಥೆ ಗಾಬರಿ ಆಗ್ಬಿಡುತ್ತೆ, ವಿಶ್ವಸಂಸ್ಥೆ ಒಂದು ಸೆಕೆಂಡ್ ಅಳ್ಳಾಡೋಗ್ಬಿಡುತ್ತೆ. 20 ಲಕ್ಷ ಜನ ಹಿಂದೂಗಳ ಮಾರಣ ಹೋಮ ನಡೆದೋಗುತ್ತೆ. 20 ಲಕ್ಷ ಜನ ರಕ್ತದ ಕೋಡಿಯಲ್ಲಿ ಬೆಂದು ಸುಟ್ಟು ಆವಿಯಾಗಿ ಹೋಗ್ತಾರೆ. ಸತ್ತವರೆಲ್ಲ ಹಿಂದೂಗಳೇ. ಆದ್ರೆ ಅವ್ರ ಮೇಲೆ ಯಾವುದೇ ಆಕ್ಷನ್ ತೊಗೊಳಕ್ಕಾಗಲ್ಲ, ಸಾಯಿಸಿದವ್ರ ಮೇಲೆ ಯಾವುದೇ ಆಕ್ಷನ್ ತೊಗೊಳ. 1972ರಲ್ಲಿ ಇದೇ ಇಂದಿರಾ ಗಾಂಧಿಯವರು ಶಿಮ್ಲಾ ಟ್ರೀಟಿ, ಶಿಮ್ಲಾ ಒಪ್ಪಂದ ಮಾಡಿಕೊಂಡು ಅವರು ಯಾರು ನಮ್ಮ ಹಿಂದೂ 20 ಲಕ್ಷ ಜನರ ಮಾರಣ ಹೋಮಕ್ಕೆ ಕಾರಣರಾಗಿದ್ರು ಅವ್ರ ಮೇಲೆ ಯಾವುದೇ ಶಿಕ್ಷೆ ಆಗದಂಗೆ, ಯಾವುದೇ ಆರೋಪ ಬರ್ದಂಗೆ ಕ್ಲೀನ್ ಚಿಟ್ ಕೊಟ್ಟು ಬಿಡ್ತಾರೆ. ಇದಕ್ಕೆ ನಾವು ಹಿಂದೂಗಳು ಹಿಂಸಕರು.
ಪ್ರಪಂಚದಲ್ಲಿ ಅತಿ ಹೆಚ್ಚು ಹಿಂಸೆಗೊಳಪಟ್ಟು ಅತಿ ಹೆಚ್ಚು ಮಾರಣ ಹೋಮಗಳಿಗೆ ಬಲಿಯಾಗಿರೋನು ಹಿಂದೂನೇ. ಸ್ವಾತಂತ್ರ್ಯ ಬಂದಾಗಿಂದ ಹಿಡಿದು ಇವತ್ತರೆಗೂ ಅತಿ ಹೆಚ್ಚು ಮಾರಣಹೋಮ ನಡೆದಿರೋದೇ ಹಿಂದೂಗಳ ಮೇಲೆ. ಸ್ವಂತ ನೆಲದಲ್ಲೇ ನಡೆದಿದೆ, ಅವರದೇ ನೆಲದಲ್ಲಿ ಅವ್ರ ಮೇಲೆ ಅನ್ಯಾಯ. ಸ್ವಾತಂತ್ರ್ಯ ಬಂದಾಗ, ವಿಭಜನೆ ಆದಾಗ ನಡೆದಂತ ಹತ್ಯಾಕಾಂಡ ಎಷ್ಟಿರ್ಬೋದು ಅಂತ ತಿಳ್ಕೊಂಡಿದ್ರ? You cannot even calculate. ನೀವು ಕ್ಯಾಲ್ಕುಲೇಟ್ ಮಾಡೋಕ್ಕೂ ಆಗಲ್ಲ. 20 ಲಕ್ಷ ಕಮ್ಮಿ ಆಯ್ತು, ಅದಕ್ಕಿಂತ ಹೆಚ್ಚು ಜನರ ಮಾರಣಹೋಮ ಹಿಂದೂಗಳದ್ದು ನಡೆದೋಯ್ತು. ರಕ್ತದ ಕೋಡಿ, ರಕ್ತದ ನದಿ ಹರಿದೋಯ್ತು. ಅತಿ ಹೆಚ್ಚು ಸತ್ತವರು ಹಿಂದೂಗಳು. ಇವತ್ತು ಅತಿ ಹೆಚ್ಚು ಸಾಯ್ತವ್ರ ಹಿಂದೂಗಳು. ಅದು ಹಿಂದೂಗಳ ರಕ್ತದಲ್ಲೇ, ಗುಣದಲ್ಲೇ ಬಂದ್ಬಿಟ್ಟಿದೆ ಅಂತ ಅನ್ಸುತ್ತೆ. ಎಲ್ಲದಕ್ಕೂ ತಮ್ಮನ್ನ ತಾವು ಬಲಿದಾನ ಕೊಟ್ಕೊಂಡ್ಬಿಡೋದು. ಬಲಿದಾನ ಮಾಡಿ ಈ ದೇಶದ ಶ್ರೇಯಸ್ಸಿಗೆ, ಈ ಮಣ್ಣಿನ ಶ್ರೇಯಸ್ಸಿಗೆ, ಈ ಮಣ್ಣಿನ ಒಂದು ಋಣ ತೀರಿಸೋದಕ್ಕೆ ಬಲಿದಾನ ಆದ್ರೂ ಕೂಡ ಅವನಿಗೆ ಸಿಕ್ಕುವಂತ ಹಣೆಪಟ್ಟಿ ಅಂದ್ರೆ ಹಿಂದೂ ಹಿಂಸಕ, ಹಿಂದೂ ಒಬ್ಬ ಹಿಂಸಕ ಅನ್ನುವಂತಹ ಒಂದು ಹಣೆಪಟ್ಟಿ ಕೊಡ್ತಾರೆ. ಇದು ಕಾಂಗ್ರೆಸ್ ಈ ದೇಶವನ್ನ, ಈ ದೇಶದ ಜನಗಳನ್ನ ನೋಡ್ತಾ ಇರುವಂತ ರೀತಿ. ಇಂಥ ವ್ಯಕ್ತಿಗಳನ್ನ ತಗೊಂಡ್ಬಂದು ನಾವು ಮುಂದಿನ ಪ್ರೈಮ್ ಮಿನಿಸ್ಟರ್, ಚೀಫ್, ಇನ್ನೊಂದು ಯಾವುದೋ ಒಂದು ಮಾಡ್ಬಿಟ್ರೆ ಉದ್ಧಾರ. ಭಾರತ ತಗೊಂಡೋಗಿ ಕಂಡೋರ್ಗೆ ಮಾರ್ಬಿಟ್ಟು ಆರಾಮಾಗಿ ಹೊರ್ಟೋಗ್ಬಿಡ್ತಾರೆ. ಇದು ನಮ್ಮ ದೇಶದ ಹಣೆ ಬರನೋ ಇಲ್ಲ ನಮ್ಮ ಜನಗಳ ಹಣೆ ಬರನೋ ಇದೇನು ಅಂತಾನೆ ಅರ್ಥ ಆಗಲ್ಲ. ಯಾರು ಇದನ್ನ ಕೇಳೋರಿಲ್ಲ, ಕೇಳದವ್ರನ್ನ ಈ ಭೂಮಿ ಮೇಲೆ ಇರಕ್ಕೆ ಬಿಡಲ್ಲ. ಈ ರೀತಿಯಾದಂಥ ಒಂದು ಪರಿಸ್ಥಿತಿ. ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿರೋ ಪ್ರಕಾರ ಹಿಂದೂಗಳು ಅಂತಾರೆ ಈ ಪ್ರಪಂಚದ ಮೇಲೆ, ಈ ಭೂಮಿಯಲ್ಲಿ ಅಥವಾ ಈ ಒಂದು ಪ್ರಪಂಚದಲ್ಲಿ ಕಣ್ಣು ಬಿಟ್ಟವನು ಪ್ರತಿಯೊಬ್ಬನು ಹಿಂದೂನೇ, ಪ್ರತಿಯೊಬ್ಬನು ಹಿಂದೂನೇ. ಯಾಕೆ ಅಂತಂದ್ರೆ ರೀ, ಯಾವುದೇ ಒಂದು ಈ ಪ್ರಪಂಚದಲ್ಲಿರುವಂಥ ಜನಾಂಗ, ಜಾತಿ ಅಥವಾ ಕಮ್ಯುನಿಟಿ ಏನಿದೆ, ಇದೆಲ್ಲದಕ್ಕೂ ಹುಟ್ಟು ಅಂತಿದೆ. ಅಂದ್ರೆ ಇಂಥ ವರ್ಷದಲ್ಲಿ ಹುಟ್ಟಿತು, ಇಷ್ಟು ಸಾವಿರ ವರ್ಷಗಳಿಂದ ಈ ಮತ ಹುಟ್ಟಿತು, ಇಷ್ಟು ಸಾವಿರ ವರ್ಷಗಳಿಂದ ಈ ಮತ ಹುಟ್ಟಿತು ಅಂತ ಹೇಳುತ್ತೆ. ಬಟ್ ನೋ ಬಡಿ can, ಯಾರು ಕೂಡ ಹೇಳಲಿಕ್ಕಾಗಲ್ಲ ಈ ಹಿಂದೂ, ಈ ಸನಾತನ ಧರ್ಮ, ಈ ಸನಾತನಿಗಳು ಹಿಂಗ್ ಹುಟ್ಟಿದ್ರು, ಹಿಂಗಾಯ್ತು, ಆದ್ಯಂತ ಇಲ್ಲದೆ ಇರೋರು ಅಂದ್ರೆ ಆದಿ ಅಂತ, ಆದಿ ಎಲ್ಲಿ ಹುಟ್ಟಿದ್ರು ಅಂತ ಗೊತ್ತಿಲ್ಲ, ಯಾವಾಗ ಸ್ಟಾರ್ಟ್ ಆಯ್ತು ಅಂತ ಗೊತ್ತಿಲ್ಲ, ಯಾವಾಗ ಮುಗಿಯುತ್ತೆ ಅಂತನೂ ಗೊತ್ತಿಲ್ಲ. ಆದಿ ಅಂತ ಇಲ್ಲದೆ ಇರುವಂತಹ ಒಂದು ಜನಾಂಗನೇ ಹಿಂದೂಗಳು, ಸನಾತನಿಗಳು. I think ಈ ಪ್ರಪಂಚದಲ್ಲಿ ಹುಟ್ಟೋರೆಲ್ಲ ಸನಾತನಿಗಳೇ. ನಮಗೆ ಹಿಂದೂಗಳಿಗೆ ಬೇರೆ ಧರ್ಮದವ್ರನ್ನ, ಬೇರೆ ಧರ್ಮದವನು, ಮತದವನು ಅವನ್ನ ಬೇರೆ ರೀತಿ ನೋಡೋದಕ್ಕೆ ಬರೋದೇ ಇಲ್ಲ. ಯಾವನು ನಮ್ಮ ಮನೆ ಬಿಡು ಅಂತಂತೀವಿ, ಯಾವ ಬಿಡ ಏನೋ ಗೊತ್ತಿಲ್ಲದೆ ಏನೋ ಮಾಡೋನ್ ಬಿಡು ಅಂತೀವಿ. ಅವನೇ ಕತ್ತರ್ಸ್ ಹಾಕಿದ್ರು ಹೇಳ್ತಾರೆ, ಯೋ ಯಾರೋ ಆಗೋಯ್ತು ಬಿಡು, ನಡೆದೋಯ್ತು, ಇವಾಗ ಅವ್ನು ಹಂಗಲ್ಲ ಅಂತದೀವಿ. ನಮ್ಮ ಮೆಂಟಾಲಿಟಿ ರೀ, ನಮ್ಮ ರಕ್ತದಲ್ಲಿ ಬಂದಿರೋದು ಪ್ರತಿಯೊಬ್ಬರನ್ನು ಭ್ರಾತೃತ್ವದಿಂದ, ಸಹೋದರತೆಯಿಂದ, ಮಾತೃ ರೂಪದಲ್ಲಿ, ಪಿತೃ ರೂಪದಲ್ಲಿ, ಎಲ್ಲ ರೂಪದಲ್ಲೂ ನಮ್ಮವ್ರನ್ನ ಎಲ್ಲ ಜಾತಿಯವ್ರನ್ನ, ಎಲ್ಲ ಮತಗಳನ್ನ ಒಪ್ಕೊಳ್ಳುವಂಥದ್ದೇ ಈ ಹಿಂದುತ್ವ, ಈ ಒಂದು ನಮ್ಮ ಸನಾತನ ಧರ್ಮದ ಒಂದು ಬ್ಯೂಟಿ ಅಂತ ಹೇಳ್ಬೋದು. ಅಂಥ ಒಂದು ಸನಾತನಿಗಳು, ಅಂಥ ಒಂದು ಹಿಂದೂಗಳು ಇವ್ರ ಪ್ರಕಾರ ಹಣೆಪಟ್ಟಿ ಕಟ್ಟಿರೋದು ಹಿಂಸಕರು, ಧ್ವಂಸಕರು, ಆತಂಕವಾದಿಗಳು, ಟೆರರಿಸ್ಟ್ಗಳು. ನೀವು ಒಂದು ಮಾತಂತ ಹೇಳ್ತೀನಿ, ಪ್ರಪಂಚದ ಯಾವುದೇ ಶಕ್ತಿ ಹಿಂದೂಗಳನ್ನ, ಹಿಂದುತ್ವವನ್ನ, ಸನಾತನಿಗಳನ್ನ ನಾಶ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಗೊತ್ತಾ? ಯಾಕೆ ಸಾಧ್ಯ ಇಲ್ಲ ಗೊತ್ತಾ? ನೀವೆಲ್ಲರೂ ಬಲಿ ತಗೊಂಡು ಕಟ್ಟಕ್ಕೆ ಹೋಗ್ತೀರಿ, ಆದ್ರೆ ಹಿಂದೂ ತನ್ನನ್ನು ತಾನು ಬಲಿ ಕೊಟ್ಟು ಕಟ್ತಾನೆ. ತನ್ನನ್ನು ತಾನೇ ಬಲಿ ಕೊಟ್ಟು ತನ್ನ ಧರ್ಮವನ್ನು ನಿಲ್ಲಿಸ್ತಾನೆ, ತನ್ನ ಜನವನ್ನ ಕಾಪಾಡ್ತಾನೆ, ತನ್ನ ದೇಶ, ತನ್ನ ಮಣ್ಣನ್ನು ಕಾಪಾಡ್ತಾನೆ. ಹಂಗಾಗಿ ಅವನ್ನ ಸರ್ವನಾಶ ಮಾಡೋದಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಬಟ್ ಅದು ಸರ್ವನಾಶ ಮಾಡಬೇಕು ಅಂತ ಬಂದವರು ಎಲ್ಲರೂ ಸರ್ವನಾಶ ಆಗ್ತಾರೆ. ಇಲ್ಲಿ ನಾನು ಹೇಳ್ತಾ ಇರೋಂಥ ಪ್ರಯತ್ನ ಏನು ಹೇಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ನಮ್ಮ ಭಾರತಕ್ಕೆ, ನಮ್ಮ ಭಾರತೀಯರಿಗೆ ಅಂತಂದ್ರೆ, ಇನ್ನೂ ನಾವು ಇದೇ ರೀತಿ ಕಣ್ಮುಚ್ಕೊಂಡು ಕುಳಿತುಕೊಳ್ಳೋದು ಸರಿಯಲ್ಲ. ಮುಂದಿನ ಪೀಳಿಗೆ, ಈ ಪ್ರಪಂಚಕ್ಕೆ, ಈ ವಿಶ್ವಕ್ಕೆ ಆತ್ಮ ಅಂತಂದ್ರೆ ಅದು ಭಾರತ. ನೀವು ಹಿಂಗೆ ಬೇಕಾದ್ರೆ ಯಾವ ಥರದಲ್ಲೂ ಬೇಕಾದ್ರೆ ನೋಡಿ, ಈ ಪ್ರಪಂಚಕ್ಕೆ ಆತ್ಮ ಅಂತಂದ್ರೆ ಭಾರತ. ಆತ್ಮಶಕ್ತಿ ಎಂದಿಗೂ ಕುಗ್ಗಬಾರ್ದು. ಆತ್ಮಶಕ್ತಿ ಕುಗ್ಗಬಾರ್ದು ಅಂತಂದ್ರೆ ಹಿಂದೂಗಳು ನಾವು ಎದ್ದೇಳಬೇಕು, ಎಚ್ಚರಗೊಳ್ಳಬೇಕು, ಇದನ್ನು ಉಳಿಸ್ಕೊಳ್ಬೇಕು. ಇದನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ನಾವು ಎಂತಹ ಹೋರಾಟಗಳನ್ನಾದ್ರೂ ಕೈಗೊಳ್ಳಬೇಕು ಅಂತ ಎಲ್ಲ ಹಿಂದೂಗಳಲ್ಲೂ, ಹಿಂದೂಗಳು ಅಂದರೆ ಎಲ್ಲ ಭಾರತೀಯರಲ್ಲೂ ನಾನು ಮನವಿ ಮಾಡ್ತೇನೆ. ದಯಮಾಡಿ ಈ ಭಾರತವನ್ನು, ಈ ಸನಾತನವನ್ನು, ಈ ಹಿಂದುತ್ವವನ್ನು ಉಳಿಸ್ಬೇಕು, ಬೆಳೆಸಬೇಕು ಅಂತ ಕೇಳ್ಕೊಳ್ತೇನೆ. ನಮಸ್ಕಾರ.